ಹಾಯ್ ಹಲೋ ಎಲ್ರಿಗೂ ಮುಂಜಾನೆ ಶುಭಾಶಯಗಳು, ಗುಡ್ ಮಾರ್ನಿಂಗ್. ಸೊ ಇವಾಗ ಇವತ್ತು ನಾ ಎಲ್ಲಿ ಬಂದೀನಿ ಅಂತಂತಂದರೆ, ಸೊ ಇದು ವ್ಯೂ ತೋರ್ಸಾತಿ ನಿಮ್ಗೆ ಗೊತ್ತಾಗ್ಬೇಕು ಎಲ್ಲಂತಂತೇಳಿ. ಎಲ್ಲರೂ ಗೆಸ್ ಮಾಡಿ ನೋಡೋಣ, ಎಲ್ಲಿ ಇಲ್ಲ. ಸೊ ಉಣಕಲ್ ಗಾರ್ಡನ್ ಬಂದೇನ. ಸೊ ಉಣಕಲ್ ಕೆರೆ, ಉಣಕಲ್ ಗಾರ್ಡನಿಗೆ ಬಂದೇನಿ. ಸೊ ಮಾರ್ನಿಂಗ್ 7 o'clock ಆಯ್ತು ಈಗ. ನೋಡ್ರಿ ವ್ಯೂ ಎಲ್ಲ ಹೆಂಗೈತೆ ಅಂತೇಳಿ. ಅಲ್ಲೇ ದೂರ ಕಾಣ್ತಾ ಇರೋದು ಸ್ವಾಮಿ ವಿವೇಕಾನಂದ ಮೂರ್ತಿ. ಸೊ ನೋಡಿರ್ಬೋದು, ಎಲ್ಲರೂ ಬಂದಿರ ಅಂತ ತಿಳ್ಕೊಂಡು ಆಲ್ಮೋಸ್ಟ್ ಎಲ್ಲರೂ ಬಂದಿರ್ತಾರೆ. ಸೊ ಮಾರ್ನಿಂಗ್ ಎಲ್ಲ ಸ್ವಲ್ಪ ಕ್ಲೈಮೇಟ್ ಎಲ್ಲ ಚಲೋ ಇರ್ತೈತಿ. ನಾನು ಮಾರ್ನಿಂಗ್ ಬಂದಿರೋ ವಿಷಯ ಏನಂತಂದರೆ, ಸೊ ಇವತ್ತು ಜಿಮ್ ಆಫ್ ಐತಿ. ಸೊ ಹಿಂಗಾಗಿ ನಿದ್ದೆ ಬರಾತಿದ್ದಿಲ್ಲ. ಮಾರ್ನಿಂಗ್ ಎದ್ದು ಬಂದೆ, ನಮ್ಮ ಉಣಕಲ್ ಗಾರ್ಡನಿಗೆ ಹೋಗಿಲ್ತೀರಿಪ್ಪ, ಭಾಳ ದಿನ ಆಯ್ತು ಅಂತೇಳಿ ಬಂದೇನಿ. ಸೊ ನೋಡತ್ತೇನೆ ಹೆಂಗೆ ಅಂತ, ನೀವು ನೋಡ್ರಿ, ತೋರಿಸ್ತೇನೆ ಇನ್ನೂ ಏನಂತಂತೇಳಿ. ಸೊ ಮಾರ್ನಿಂಗ್ ಎಲ್ಲ ಭಾಳ ಫ್ರೀ ಇರ್ತೈತಿ. ಆ್ಯಕ್ಚುಲಿ ಜಾಗಿಂಗ್ ಅದು ಮಾಡಕ್ಕಂತೇಳಿ ಫ್ರೀ ಕೊಟ್ಟಾರ. ಆಮೇಲೆ ಮತ್ತು 10 ಗಂಟೆ ಮೇಲೆ ಏನೋ ಟಿಕೆಟ್ ಇರ್ಬೋದು. ಸೊ ಒಂದು ಚಲೋ ಪ್ಲೇಸ್ ಐತಿ ಮಾರ್ನಿಂಗ್ ವಾಕಿಂಗ್ ಮಾಡಾಕೋದು. ಯಾಕಂದರೆ ಇಲ್ಲೆಲ್ಲ ಹಸಿರು ವಾತಾವರಣ ಭಾಳ ಐತಿ. ಸೊ ಗಿಡಗಳು ಅದು ಭಾಳ ಅದಾವೆ. ಮತ್ತು ಈ ಕಡೆ ಬಾಜು ಕೆರೆ ಒಂದು ಐತಿ. ಚಲೋ. ಮೊದಲು ಹಿಂಗೆಲ್ಲ ಇದ್ದಿರಲಿಲ್ಲ. ಸೊ ಈಗೆಲ್ಲ ಭಾಳ ಅಂದ್ರೆ ಭಾಳ ಇಂಪ್ರೂವ್ ಮಾಡ್ಯಾರ. ನಮ್ಮ ಬಾಲ್ಯದ ನೆನಪು ಬರತ್ತವ ಈಗ. ನಾವಿಲ್ಲೆಲ್ಲ ಅವಾಗ ಸಣ್ಣರಿದ್ದಾಗ ಶಾಲಿ ಬಂಕ್ ಮಾಡಿ ಮೀನಾ ಹಿಡ್ಯಾಕೆ ಬರ್ತಿದ್ವಿ. ಮೀನಾ ಹಿಡ್ಯಾಕ ಮತ್ತು ಇಲ್ಲಿ ಆಟಾಡೋ ಪ್ಲೇಸ್ ಭಾಳ ಇದು. ಜಾರ್ಗುಂಡೆ ಆಗಲಿ, ಸಿಂಗಲ್ ಬಾರ, ಡಬಲ್ ಆರ, ಮತ್ತು ಕ್ರಿಕೆಟ್ ಆಡ್ತಿದ್ವಿ ಇಲ್ಲಿ ಒಳಗೆ. ಸೊ ಎಲ್ಲ ಈಗೀಗ ನೆನಪು ಬರತ್ತವ, ಏನು ಮಾಡ್ತೀರಿ. ನೀರು ಸ್ವಲ್ಪ ಇನ್ನೂ ಬಿಸಿಲು ಬೀಳ್ಬೇಕು. ಈಗ ಸೂರ್ಯ ಈಗ ಇದಾತನ, ಏನು ಕಾಣವಲ್ದೆ. ಸ್ವಲ್ಪ ನೀರಿದೆಲ್ಲ ಫುಲ್ ಹಸಿರು ಕಾಣತೈತಿ. ನನಗಂತೂ ಕ್ಯಾಮ್ರಾ ಅಂತೂ ಕಾಣತ್ತಿಲ್ಲ. ಹಸಿರು ಅಂದ್ರೆ ಹಸಿರು ಐತಿ. ಇಲ್ಲಿ ಸ್ಟೆಪ್ಸ್ ಅದಾವ. ಸೊ ಮ್ಯಾಲಿಂತ್ರ ನೋಡ್ಬೋದು ವ್ಯೂಸ್ ಹೆಂಗೆ ಕಾಣ್ತೈತೆ ಅಂತೇಳಿ. ಸೊ ಈಗ ನಾನು ಮ್ಯಾಲೆ ಹೋಗತ್ತೇನೆ. ಮ್ಯಾಗಿಂದ ನೋಡ್ಬೋದು ಹೆಂಗೆ ವಾಕಿಂಗ್ ಎಲ್ಲ ಮಾಡ್ಬೋದು. ಸೊ ಮ್ಯಾಲೆ ಬಂದೇನೆ, ಹಿಂದೆಲ್ಲ ಬ್ಯಾಕ್ಗ್ರೌಂಡ್ ನೀರು ಹಿಂದೆಲ್ಲ ಮಸ್ತ್ ಕಾಣ್ತೈತೆ. ಇವಾಗ ಇಲ್ಲಿಂತ್ರ ನೋಡಿದ್ರೆ ಅನ್ನ ಅಂತಂದ್ರೆ ಕಾಣ್ತೈತೆ ಕೆರೆ. ತೋರಿಸ್ತೀನಿ ನೋಡ್ರಿ ಈಗ.
ಫುಲ್ ಉಣಕಲ್ ಕೆರೆ ಫುಲ್ ಇಲ್ಲಿಂದ ಕಾಣ್ತೈತಿ. ಎಷ್ಟು ಉದ್ದ ಅಂತೇಳಿ. ಸೂರ್ಯ ಈಗ ಹುಟ್ಟಾತನ, ಮ್ಯಾಲೆ ಬರತಾನ. ಸೊ ಸ್ವಾಮಿ ವಿವೇಕಾನಂದ ಮೂರ್ತಿ. ಅಷ್ಟು ಝೂಮ್ ಆಗಂಗಿಲ್ಲ ನನ್ನ ಫೋನಿಂದ, ಅಷ್ಟು ಕ್ಲಿಯರಿಟಿನೂ ಇಲ್ಲ. ಪಕ್ಷಿ ಇಲ್ಲಿ ಹದ್ದಾಗಲಿ ಯಾವ್ದಾರು ಪಕ್ಷಿ ಮೀನಾದ್ರು ಹಿಡ್ಕೊಂಡು ಹೋಗಿ ತೋರ್ಸವ, ತೊಗೊಂಡು ಹೋಗ್ತಿರ್ತಾವ. ಭಾರಿ ಅಂದ್ರೆ ಭಾರಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತೈತಿ. ಬಟ್ ನನ್ನ ಫೋನಿಂದ ಇನ್ನೂ ಕ್ಲಿಯರಿಟಿ ಇಲ್ಲ, ಇನ್ನೂ ತೋರಿಸ್ತಿದ್ದೆ. ಇಲ್ಲಿ ವರ್ಕ್ ಭಾಳ ಪೆಂಡಿಂಗ್ ಐತಿ, ಗಾರ್ಡನ್ ಇನ್ನೂ ಇಂಪ್ರೂವ್ ಮಾಡತ್ತಾರ. ಸೊ ಅಲ್ಲಿ ಇಲ್ಲಿ ಏನೇನೋ ಗಿಡ ಅದು ತೆಗ್ದಾರ, ಗಿಡ ಪೈಪ್ಲೈನ್ ಅದು ಇದು ಏನೇನೋ ಮಾಡತ್ತಾರ. ಸೊ ವರ್ಕ್ ಇನ್ನೂ ಭಾಳ ಭಾಳ ಪೆಂಡಿಂಗ್ ಐತಿ. ಸೊ ಅಲ್ಲೆಲ್ಲ ಈಗ ಕಾರಂಜಿ ಟೈಪ್ ಚಾಲೂ ಮಾಡಿದಾರೆ, ಈಗ ಜಸ್ಟ್ ಆನ್ ಮಾಡಿದಾರೆ. ಸೊ ಇಲ್ಲಿ ನನ್ನ ಮುಂದೆ ಕಾಣತೈತಲ್ಲ, ಇಲ್ಲಿ ನೀರಿಂದ ಕಾರಂಜಿ ಇರ್ತೈತಿ. ಸೊ ಇಲ್ಲಿ ಚಲೋ ಮಾಡ್ತಾರೆ ಈಗ. ಅಂದ್ರೆ ರಾತ್ರಿ ನೋಡೋಕೆ ಒಂಥರ ವ್ಯೂ ಇರ್ತೈತಿ. ಕಲರ್ ಕಲರ್ ಲೈಟಿಂಗ್ ಏನೋ ಬಿಡ್ತಾರೆ. ಅಲ್ಲಿ ಹೋಗ್ತೀನಿ ತಡ್ರಿ, ಇನ್ನೊಂದು ಸ್ವಲ್ಪ ಅಲ್ಲಿ ಹೋಗಿಂದ ನಿಮ್ಗೆ ತೋರಿಸ್ತೇನಂತೆ. ಪೂರ ಕೆರೆ ಸುತ್ತಮುತ್ತ ಈ ಥರ ಮಾಡ್ಯಾರ. ಸೊ ವಾಕಿಂಗ್ ಮಾಡಾಕಂತೇಳಿ, ವಾಕಿಂಗ್ ಜಾಗಿಂಗ್ ಎಲ್ಲ ಮುಂಜಾನೆ ಎದ್ದು ಮಾರ್ನಿಂಗ್ ಮಾಡೋರು ಅಂತೇಳಿ. ಬಟ್ ಇದು ಸುತ್ತ ಒಂದು ರೌಂಡ್ ನಾವು ಹೋಗ್ಬೇಕು 1 ಅವರ್ ಆದ್ರೂ ಬೇಕಾಕೈತಿ, ಯಾಕಂದ್ರೆ ಅಷ್ಟು ದೊಡ್ಡದೈತಿ ಇದು, ಭಾಳ ಭಾಳ ದೊಡ್ಡದೈತಿ. ಸೊ ನನಗೆ ಈಗ ಸಾಕಾಗಿ ಅನ್ಸತೈತಿ, ಇನ್ನೂ ಮುಂದೆ ಹೋಗಿಲ್ಲ. ಸೊ ಈ ಥರ ಇದ್ದಿದ್ದಿಲ್ಲ, ಈಗ ಇನ್ನೂ ಮುಂದೆ ನೋಡ್ಬೇಕು ಇನ್ನೇನಾಗೈತಿ. ಇದು ಪೂರ ನವೀನ್ ಹೋಟೆಲ್ ಬ್ಯಾಕ್ ಸೈಡ್. ಸೊ ಇನ್ನೂ ಭಾಳ ದೊಡ್ಡದು ಮಾಡ್ಯಾರ, ಭಾಳ ದೊಡ್ಡ ಪೂರ ಪೂರ ಸರೌಂಡಿಂಗ್ ಇದೆ, ಈ ಥರ ಮಾಡಿದಾರೆ. ಸೊ ಅಲ್ಲೆಲ್ಲ ಕ್ರಿಕೆಟ್ ಆಡತ್ತಾರೆ. ಸೊ ನನಗೂ ಆಡ್ಬೇಕು ಅನ್ಸತೈತಿ, ಏನು ಮಾಡೋದು, ಬೆಳಗ್ಗೆ ಬೆಳಗ್ಗೆ ಒಂದು ವಿಡಿಯೋ ಶೂಟ್ ಮಾಡೋದು ಬಂದೇನಿ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ವಿಡಿಯೋ ಪಕ್ಕ ಕ್ರಿಕೆಟ್ ಆಡ್ತೀನಿ. ಮಸ್ತ್ ಮಾಡಿದ್ದಾರೆ, ಭಾಳ ಭಾಳ ಮಸ್ತ್ ಮಾಡಿದ್ದಾರೆ ನಿಜವಾಗ್ಲೂ. ಸೊ ನೀವು ಬರ್ರಿ, ಮಾರ್ನಿಂಗ್ ಎದ್ದು ವಾಕಿಂಗ್ ಅದು ಜಾಗಿಂಗ್ ಅದು ಬಂದಾಗ ನೋಡಿರಿ, ಮಸ್ತ್ ಮಾಡ್ಯಾರ. ನಾನು ವಾಕಿಂಗ್ ಮಾಡತ್ತೀನಿ, ನನಗೆ ಸಾಕಾಗತ್ತೈತಿ ಆ್ಯಕ್ಚುಲಿ, ಯಾಕಂದ್ರೆ ಭಾಳ ದೊಡ್ಡದೈತಿ ಇದು. ಇನ್ನು ಈಗ ನಾ ಅರ್ಧ ದಾರಿಗೆ ಬಂದೇನಿ. ಸೊ ಕಾಣಂಗಿಲ್ಲ ನಿಮಗೆ, ಬಿಸಿಲು ಸೂರ್ಯ ಹಿಂಗೆ ಅದಾನೆ, ಕಾಣಂಗಿಲ್ಲ. ಸೊ ಈಗ ನಾ ಅರ್ಧ ಬಂದಿರೋದು, ಇನ್ನು ಫುಲ್ ಹಿಂಗೆ ಬರ್ಬೇಕಂದ್ರೆ 15-20 ನಿಮಿಷ ಆಗ್ತೈತಿ. ಅರ್ಧ ಬಂದೇನಿ, ವಾಕಿಂಗ್ ಮಾಡತ್ತೆ ನಾನು. ಸೊ ನೀವು ಬರ್ರಿ, ತಪ್ಪದೆ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬೇಜಾರಾಕಿರ್ತೈತಲ್ಲ ಮನೆ ಒಂದು ಹಿಂಗೆ ವಾಕಿಂಗ್ ಅದು ಮಾಡಿ ಏನೋ ಒಂಥರ ಮೈಂಡ್ ಭಾಳ ಫ್ರೆಶ್ ಇರ್ತೈತಿ. ಸೊ ದಯವಿಟ್ಟು ಬರ್ರಿ.
ಮಾರ್ನಿಂಗ್ ಮಾರ್ನಿಂಗ್ ಪಕ್ಷಿಗಳು ಇಲ್ಲೇ ಅಡ್ಡಾಡತ್ತವ. ಸೊ ನೋಡ್ರಿ, ಇಲ್ಲೆಲ್ಲ ಸಣ್ಣ ಸಣ್ಣ ಪಕ್ಷಿ ಅದಾವ. ನೀರಿನ ಕಡೆ ಅಂತ ಒಂಥರ ಏನೋ ಒಂದು ಒಳ್ಳೆ ವಾತಾವರಣ ಇರ್ತೈತಿ. ಸೊ ಪಕ್ಷಿ ಎಲ್ಲ ಸಣ್ಣ ಸಣ್ಣ ಗುಬ್ಬಿ ಅದು ಆ್ಯಕ್ಚುಲಿ ಮೊದಲು ಕಾಣ್ತಿರ್ಲಿಲ್ಲ ಅವು ಮೊದಲೆಲ್ಲ. ಈಗೀಗ ನಾವು ಜಾಸ್ತಿ ಕಾಣೋದು ಕಡಿಮೆ. ಬಟ್ ಈ ಥರ ಇಲ್ಲಿ ಬಂದಾಗ ಭಾಳಷ್ಟು ಅದಾವ ಗುಬ್ಬಿ ಅವು ಎಲ್ಲ ಸಣ್ಣ ಸಣ್ಣ ಪಕ್ಷಿಗಳು ಏನಿದ್ವಲ್ಲ ಇಲ್ಲಿ ಭಾಳ ಓಡಾತವ. ಭಾಳ ಭಾಳ ಸಿಗ್ತಾವೆ ನಿಮಗೆ ಗಿಳಿ ಅದು ಸಣ್ಣ ಸಣ್ಣ ನೋಡಿದೆ ಇಲ್ಲಿ. ಮತ್ತು ಆದ್ರೆ ಇದು ದೊಡ್ಡದೈತ್ರಿಪ್ಪ, ವಾಕಿಂಗ್ ಮಾಡೋಕೆ ಸುಸ್ತಾಗ್ಬಿಟ್ಟೆ ನಾ. ಅದು ಆಲ್ರೆಡಿ ಸ್ವಲ್ಪ ಸುಸ್ತಾದಂಗೆ ಆತೆ. ಅದೇ ನೋಡಿದ್ದೆ ಇಲ್ಲಿ ಪಕ್ಷಿ ಎಲ್ಲ ಭಾಳ ಓಡಾತಾವ, ಎಲ್ಲ ಥರ ಪಕ್ಷಿ. ಆದರೆ ನಮ್ಮ ಉಣಕಲ್ ಕೆರೆ ಯಾಕೋ ಭಾಳ ಕೊಳೆ ಆಗೈತಿ. ಎಷ್ಟು ಇದು ಮಾಡಿದ್ರು ಕ್ಲೀನ್ ಮತ್ತು ಕ್ಲೀನ ಆತಿಲ್ಲ ಅದ. ಮುಂದೆ ಪಕ್ಷಿ ಈ ಥರ ಅಲ್ಲ, ಮಾರ್ನಿಂಗ್ ಬಂದರೆ ಎಲ್ಲ ಥರ ನಿಮಗೆ ನೋಡುವಂಥ ಸಿಗ್ತಾವೆ. ಸೊ ಓಕೆ, ಬರ್ರಿ ಎಲ್ಲರೂ, ಯಾರು ಮಿಸ್ ಮಾಡಕ್ಕೆ ಬರ್ರಿ, ಬೆಳಗ್ಗೆ ಬರ್ರಿ. ನೋಡಿ ಎಷ್ಟು ದೊಡ್ಡದೈತಿ ಕೆರೆ, ಭಾಳ ಭಾಳ ದೊಡ್ಡದು. ಆಲ್ಮೋಸ್ಟ್ ನಾ ಅಷ್ಟು ಅರ್ಧ ಅಡ್ಡಾಡ್ದಂಗೆ ಆಯ್ತು ನಾ. ಸಣ್ಣ ಹುಡುಗ್ರಿಗೆ ನಾಯಿ ಸಾಕೋದಂದ್ರೆ ಭಾಳ ಭಾಳ ಇಷ್ಟ. ಆ್ಯಕ್ಚುಲಿ ನಾವು ಎಲ್ಲ ಸಾಕ್ತಿದ್ವಿ ಸಣ್ಣವರಿದ್ದಾಗೆಲ್ಲ. ಬಟ್ ಇಲ್ಲಿ ಸಣ್ಣ ನಾಯಿ ಕರ್ಕೊಂಡು ವಾಕಿಂಗ್ ಅಂತ ಬಂದಾವ. ಅದೇ ಅದೇ ಇನ್ನೇನು ಆಟ ಆಡ್ಸಾತ್ ಬಿಟ್ರೆ ಅದಕ್ಕೆ ಒದರಾದ್ ಬಿಟ್ಟೈತೆ ನಾಯಿ. ಬೆಳೆ ಬೆಳೆ ಜನ ಕುಂತಾರೆ, ಮೂರು ಜನ ಅಲ್ಲಿ ಮೀನಾಡಕಂತ ಕುಂತಾರೆ. ಬಲೆ ಹಾಕಿರ್ತಾರೆ, ಗಲ್ಲ ಹಾಕಿ ಹಿಡಿತಿರ್ತಾರೆ. ಕುಂತಾರೆ ನೋಡ್ರಿ ಅಲ್ಲಿ ಮೀನಾಡಕಂತೇಳಿ ಮೂರು ಜನ. ನೋಡ್ರಿ ಇಲ್ಲಿ ಆಲ್ರೆಸ್ಟ್ ಮೀನ ಹಿಡಿದ್ರೆ ಇಂಥ ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಮೀನು ಅದ ಇಲ್ಲಿ ನಮ್ಮ ಹುಬ್ಳ್ಯಾಗ, ಇದು ಉಣಕಲ್ ಕೆರೆ ಒಳಗೆ.
ಇಲ್ರಿ ಅಂಕಲ್, ಮೊನ್ನೆ ದೊಡ್ಡ ಮೀನ ನೋಡಿದ್ವಿ ಒಬ್ಬರು.
ಇವ್ರ ಅನ್ನಾರ ಹಿಡ್ದಾರ ಫಿಶ್. ಇದಕ್ಕಿಂತ ದೊಡ್ಡ ದೊಡ್ಡ ಮೀನು ಸಿಗ್ತಾವೆ. ಅದು ಇನ್ನೂ ಜೀವಂತ ಐತಿ. ಏಯ್ ಸರ್ಲೆ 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 ನಾಯಿ ಇದೆ. ಆಲ್ಮೋಸ್ಟ್ ಈಗ ಮತ್ತೊಂದು ಇನ್ನೊಂದು ಹಾಕಿದಾರೆ. ಏನಿಲ್ಲ ಅಂತಂದ್ರು ಇಲ್ಲಿ ಏನೋ ಭಾಳ ಒಂದು 5, 10, 5 ಕೆಜಿ, 10 ಕೆಜಿ ಈ ಥರ ದೊಡ್ಡ ದೊಡ್ಡ ಮೀನು ಭಾಳ ಅದಾವಂತೆ. ಸೊ ಚಲೋ, ಯಾಕಂತಂತಂದ್ರೆ ಒಬ್ರ ನಸೀಬ್ ಅದು. ಹತ್ತಂದ್ರೆ ಚಲೋ ದೊಡ್ಡ ದೊಡ್ಡ ಮೀನನ್ನ ಹತ್ತೈತಿ, ಇಲ್ಲ ಅಂತಂದ್ರೆ ಹತ್ತಂಗಿಲ್ಲ. ಒಬ್ಬರು ಬೆಳಗ್ಗಿಂದ ಸಂಜೆ ಮಟ್ಟ ಕುಂತ್ರು ಒಂದು ಮೀನು ಹತ್ತಂಗಿಲ್ಲ. ನಸೀಬ್ ಒಟ್ಟು ಹತ್ತೇ ಹತ್ತಾವ ಒಟ್ಟು ಮೀನು ಅನ್ನೋದು. ನಮಗೂ ಹುಚ್ಚು ಭಾಳ ಇತ್ತು. ನಾವು ಶಾಲ್ಯಾಗಿದ್ದಾಗ ಬಂದು ಬಂದು ಹಿಡಿತಿದ್ವಿ, ಶಾಲೆ ಬಂಕ್ ಮಾಡಿ ಮಾಡಿ. ಸೊ ಈಗ ಕೆಲಸ ಒಳಗೆ ಬಿದ್ದುಬಿಟ್ಟೇವೆ. ಸೊ ಅವೆಲ್ಲ ಆತಿಲ್ಲ.
ಒಂದಿನ ಬರ್ಬೇಕಂತ ನಮಗೂ ಆಸೆ ಐತಿ. ನಾನು ನಮ್ಮ ಫ್ರೆಂಡ್ಸು ಡೆಫಿನೆಟ್ಲಿ ಬಂದೇ ಬರ್ತೇವೆ. ನಾ ಅನ್ಕೊಂಡಿದ್ದೆ ಮೀನಾ ಸಿಗತ್ತೆ ಇಲ್ಲೋ ಸಿಗ್ತೈತೆ ಇಲ್ಲೋ ಡೌಟ್ನ ಅನ್ಕೊಂಡು ಬಂದೆ. ಅವ್ರ ಹತ್ರ ಬಂದಂಗೆ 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 ಕೊನೆಗೂ ಮೀನಾ ಸಿಕ್ತೆ. ಸೊ ಅದು ನೋಡ್ಬೇಕಂತ ಭಾಳ ಆಸೆ ಆಗಿತ್ತೆ. ಸೊ ಅಷ್ಟು ಲಾಂಗ್ ಭಾಳ ವರ್ಷ ನಂತರ ಈ ಥರ ಮೀನಾ ಹಿಡಿಯೋದೆ, ಗಲ್ಲಿಗೆ ಸಿಕ್ಕೊಂಡು ಹಿಂಗೆ ಭಾಳ ದಿನ ಆದ್ಮೇಲೆ ನೋಡಿ ಸಿಕ್ಕಿದ್ದೆ, ನೋಡಿದ್ದೆ. ಸೊ ಟಿವಿ ನೋಡ್ತಿದ್ವಿ, ಬಟ್ ಲೈವ್ ಆಗಿ ಒಂದ್ಸರಿ ಕಣ್ಮುಂದೆ ನೋಡಿದೆ. ಸಣ್ಣದ ನೋಡಿದ್ದೆ, ಬಟ್ ಲೈವ್ ಆಗಿ ಕಣ್ಮುಂದೆ ಒಂದು ನೋಡಿದೆ. ಸೊ ನಿಮಗೂ ತೋರಿಸಿದೆ. ಇನ್ನೂ ಹಿಡಿಯತ್ತಿದ್ರೆ, ಬಟ್ ಈಗ ಇನ್ಮೇಲೆ ಏನೋ ಜನ ಬರ್ತಾರಂತೆ. ಸೊ ಫಿಶ್ ಅದು ಹಿಡಿಯೋಕೆ. ಸೊ ಇವಾಗ 8 ಗಂಟೆ ಆಗಿರ್ಬೋದು. ನಾನು ನಡೆದ ನಡಾತೆ ನಡೆದ ನಡಾತೆ ಮುಗಿಯೋ ಹೊಲ್ದಿದೆ. ಸೊ ಪ್ಲೇನ್ ಹೊಂಟದ ನೋಡ್ರಿ ಇಲ್ಲಿ ಪ್ಲೇನ್. 8 ಗಂಟೆ ಆಯ್ತು. ಯಪ್ಪ, ಇನ್ನೂ ಎಷ್ಟು ದೊಡ್ಡದೈತೆ ನೋಡಿ ಉಣಕಲ್ಗಿರಿ. ದೊಡ್ಡ ಭಾಳ ಭಾಳ ದೊಡ್ಡದು ಉಣಕಲ್ಗಿರಿ. ಸಾಕಾಯ್ತು ನನಗಾರ ನಡೆದು ನಡೆದೆ. ಇಲ್ಲಿ ಬರ್ರಿ, ಪಕ್ಷಿ ಅದಾವ, ಬಾತ್ಕೋಳಿ, ನೀರು ಬಾತ್ಕೋಳಿ ವೈಟನ್ನು ಹೋಗ್ತಾವಲ್ಲ, ಏನಂತಾರೆ ಅದಕ್ಕೆ, ಅದ್ರ ಹೆಸರು ನೆನಪೈತಿ, ಹೇಗೆ ಬರತ್ರಿ. ಇಲ್ಲಿ ನಿಂತ್ಕೊಂಡೈತೆ ನೋಡ್ರಿ, ಇಲ್ಲೇ ಕುಂತೈತಿ ನಿಂತೈತಿ. ಸೊ ಇದೆ ಕೈ ಮಾಡಿ ಹಾರ್ಬಿಡ್ತೈತಿ, ಕೈ ಮಾಡಿ ಪಕ್ಕ ಹಾರ್ತೈತಿ. ನೋಡ್ರಿ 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 ಹಾರ್ತಿಲ್ಲ. ವಾ ಸೂಪರ್, ಅನಾಹುತ ಅನಾಹುತ ಐತಿ. ಈ ಥರ ಮಾಡಿದಾರೆ. ಅಕಸ್ಮಾತ್ ನೀರು ಕೆಳಗಿಂದ ಹೋಗ್ಲಿ ಅಂತಂತೇಳಿ, ಆ ಕಡೆ ಅದು ಹೋಗ್ಲಿ ಅಂತಂತೇಳಿ. ಸೊ ಇಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಜನ ಕುಂತು ಮೀನಾ ಹಿಡಿಯೋರು ಹಿಡಿತಾರೆ, ಕಾಲದು ನೀರಾಗ ಬಿಟ್ಟು ಕುಂದಿರ್ತಾರೆ. ಸೊ ಈ ಕಡೆಯಿಂದ ಆ ಕಡೆ ನೀರು ಅಕಸ್ಮಾತ್ ತುಂಬ್ತಂದ್ರೆ ಆ ಕಡೆ ಹೋಗಕ್ಕೆ ಒಂದು ಪೈಪ್ ಹಾಕಿದ್ದಾರೆ, ಕೆಳಗೆಲ್ಲ ಹಾಕಿ ಬಿಟ್ಟಿದ್ದಾರೆ. ಈ ಥರದೊಂದು ಎಲ್ಲ ಕಡೆನೂ ಮಾಡ್ಕೊಂಬಂದಾರ. ಸೊ ಸ್ವಲ್ಪ ಸ್ವಲ್ಪ ದೂರ ದೂರಿಗೆ ಒಂದು 100 ಮೀಟ್ರ್ 100 ಮೀಟ್ರಿಗೆ ಒಂದೊಂದು ಈ ಥರ ಮಾಡಿದಾರೆ. ಯಾಕಂದ್ರೆ ಸೊ ಜನಕ್ಕೆ ವಾಕಿಂಗ್ ಮಾಡೋರು ಎಲ್ಲರಿಗೆ ಬಿಸಿಲು ಹತ್ತಬಾರ್ದು, ಮತ್ತು ಇನ್ನೂ ಕುಂದ್ರೋದು ಮಾಡ್ಬೇಕು ಅವ್ರೆ. ಸೊ ಕುಂದ್ರೋದು ಮಾಡ್ತಾರೆ. ಸೊ ಅಲ್ಲಲ್ಲಿ ಕುಂದರ್ಲಿ ಕುಂದರ್ಲಿ ಅಂತಂತೇಳಿ ವಿಶ್ರಾಂತಿ ತೊಗೊಳ್ಳಿ ಅಂತ ಮಾಡಿದ್ದಾರೆ. ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು, ಆತೈತಿ. ಸೊ ಆದಷ್ಟು ಜಲ್ದಿ ಆಕೈತಿ ಇದು ಪೂರ. ಇದೆಲ್ಲ ಲೈಟಿಂಗ್ ಮಾಡತ್ತಾರೆ. ಸೊ ಇನ್ನೂ ಕರೆಂಟ್ ಕಲೆಕ್ಷನ್ದು ಏನು ಕೊಟ್ಟಿಲ್ಲ. ಸೊ ಇನ್ನೂ ನಮ್ಮ ಉಣಕಲ್ ಕೆರೆಯನ್ನು ಬೆಳೆಸಾತಾರೆ, ಬೆಳೀಲಿ. ಫುಲ್ ಅರ್ಧ ಅಂದ್ರೆ 90% ರೌಂಡ್ ಮಾಡ್ದಂಗೆ ಆತು ನಾನು. ಇನ್ನೂ ಭಾಳ ಐತಿ ಹೋಗುದು ನಾನು. ಇಲ್ಲಿನ ಒಂದು ಗುಂಪಿದೆ. ಸೊ ಅದು ಯಾವ ಗುಂಪು ಅಂತಂದ್ರೆ ಬಾತುಕೋಳಿ ಗುಂಪದ. ಸೊ ನೋಡ್ಬೇಕು ಹೋಗೋಣತೆ, ಎಲ್ಲ ವಾಕಿಂಗ್ ಮಾಡತ್ತಾರ. ನಂದು ಫೋನ್ ಒಳಗೆ ಇನ್ನೂ ಕ್ಲಿಯರಿಟಿ ಇಲ್ಲ. ಸೊ ಸಾರಿ, ಬೇಜಾರು ಹಾಕೋಬೇಡ್ರಿ, ಏನಪ್ಪ ಹಿಂಗೆ ತೋರ್ಸಾತ್ನ ಅಂತೇಳಿ. ಸೊ ನನ್ನ ಫೋನ್ ಇನ್ನೂ ಸ್ವಲ್ಪ ಕ್ಲಿಯರಿಟಿ ಇಲ್ಲ. ಮುಂದೆ ತಗೊಳ್ಳೋ ನಾವು ಒಂದು ಒಳ್ಳೆ ಫೋನ್.
ಅವಾಗಿಂದ ಇನ್ನೊಂದು ಮಾತು ನಿಮ್ಗೆ ಏನೋ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂತಂದರೆ, ಆಲ್ಮೋಸ್ಟ್ ಮೊದ್ಲು ನಾವು ಸಣ್ಣಂದಿರ್ತಾ ಬಂದಾಗಿಂದ ನೋಡ್ಕೊಂತ ಬಂದಿದ್ದು ನೋಡಿದರೆ ಇಷ್ಟೇನು ಡೆವಲಪ್ಮೆಂಟ್ ಆಗಿದ್ದಿಲ್ಲ, ಭಾಳ ಭಾಳ ಇದಿತ್ತು. ಸೊ ಇದೆಲ್ಲ ಖಾಲಿ ಇತ್ತು, ಇಲ್ಲೆಲ್ಲ ಆಟ ಆಡ್ತಿದ್ರು ಜನ, ಹಿಂಗೆ ಹಿಂಗೆ ಅಲ್ಲಿಂದ ಇಲ್ಲೇ ಇಲ್ಲಿಂದ ಇಲ್ಲೇ. ಅವು ಬೈಕ್ ಗಾಡಿ ಇದ್ದಿದ್ದಿಲ್ಲ. ಇಲ್ಲ ಚಲೋ ಐತಿ, ಈಗೆಲ್ಲ ಮಸ್ತ್ ಮಾಡಿದ್ದಾರೆ. ಒಟ್ಟು ಸ್ವಿಮ್ಮಿಂಗ್ ಭಾಳ ಮಾಡ್ತಿದ್ರು, ಈಜಾಡೋದು ಈಜು ಮಾಡೋದು ಭಾಳ ಮಾಡ್ತಿದ್ರು. ಸೊ ಏನೋ ಒಂದು ಸ್ಕೂಲು ಕಾಲೇಜು ಬಂಕ್ ಮಾಡಿ ಜನ ಹುಡುಗರೆಲ್ಲ ಬಂದು ಬಂದು ಭಾಳ ಸ್ವಿಮ್ಮಿಂಗ್ ಮಾಡ್ತಿದ್ರು. ಈ ಥರ ಈಗೆಲ್ಲ ಕಡಿಮೆ ಆಗೈತಿ. ಆ್ಯಕ್ಚುಲಿ ಮೊದಲು ಸಾವುಗಳು ಭಾಳ ಆಗ್ಯಾವ, ಭಾಳ ಮಂದಿ ತೀರ್ಕೊಂಡಾರೆ. ಸೊ ನೀವು ಯಾವುದೂ ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಉಣಕಲ್ ಕೆರೆ ಭಾಳ ಕೆಟ್ಟ ಇದು ಐತಿ, ಒಂದು ದೊಡ್ಡ ಭಾಳ ಒಳಗಡೆ ಭಾಳ ಇದೆ. ಸೊ ಸ್ವಿಮ್ಮಿಂಗ್ ಕರೆಕ್ಟ್ 100% ಬರೋ ಅಷ್ಟೇ ಬಂದು ಸ್ವಿಮ್ಮಿಂಗ್ ಮಾಡಿರಿ. ಸೊ ನಿಮ್ಮ ಅರ್ಧಂಬರ್ಧ ಬರ್ತದಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಇಲ್ಲೇನೋ ಸೇಫ್ಟಿ ಗಿಫ್ಟಿ ಆ ಥರ ಏನಿಲ್ಲ. ಸೊ ಸ್ವಿಮ್ಮಿಂಗ್ ಮಾಡೋರು ಸ್ವಿಮ್ಮಿಂಗ್ ಪೂಲ್ ಅಂತಂತೇಳಿ ಸಪ್ರೇಟಾಗಿ ಅದಾವ. ಸೊ ಅಲ್ಲಿ ಹೋಗಿ ಮಾಡಿರಿ. ಯಾಕಂತಂತಂದ್ರೆ ಇದು ಭಾಳ ಆಳವಾಗೈತಿ. ಇಲ್ಲಿ ಯಾವುದೇ ಅಂದ್ರೆ ಗೊತ್ತಾಗಂಗಿಲ್ಲ ಅಲ್ಲಿ ಏನಾಗ್ತದೆ ಅಂತೇಳಿ, ಯಾರು ಬಂದು ಕಾಪಾಡೋಕ್ಕೂ ಆಗಂಗಿಲ್ಲ ಆ್ಯಕ್ಚುಲಿ. ಅದು ಒಂದು ಕಾರಣ ನಿಮ್ಗೆ ಹೇಳ್ತೀನಿ. ಏನೋ ಹುಚ್ಚಿರ್ತಾರೆ, ಹುಡುಗರು ಇರ್ತಾರೆ, ಬರ್ತಾರೆ, ಸ್ಮೋಕಿಂಗ್ ಗಿಕಿಂಗ್ ಎಲ್ಲ ಮಾಡ್ತಾರೆ, ಸಿಗರೇಟ್ ಎಲ್ಲ ಎಣ್ಣೆನೇ ಹೊಡಿತಾರೆ. ಹುಚ್ಚಿರ್ತಾರೆ ಬಂದು ಸ್ವಿಮ್ಮಿಂಗ್ ಅದು ಮಾಡೋ ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಆ್ಯಕ್ಚುಲಿ ಅದೇ ಹೇಳ್ತೀನಿ ಈಗಿಂದ ಯುವ ಪೀಳಿಗೆ. ಸೊ ಸ್ವಿಮ್ಮಿಂಗ್ ಅಂತ ಒಂದು ಸ್ವಿಮ್ಮಿಂಗ್ ಪೂಲ್ಸ್ ಅದಾವೆ, ಅಲ್ಲಿ ಹೋಗಿ ಮಾಡಿರಿ. ಯಾಕಂತಂದ್ರೆ ಮನುಷ್ಯನ ಟೈಮ್ ಯಾವಾಗ ಹೆಂಗಿರುತ್ತೆ ಅಂತ ಹೇಳಕ್ಕೆ ಬರೋಂಗಿಲ್ಲ. ಸೊ ದಯವಿಟ್ಟು ಆ ಥರ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಬರ್ರಿ, ಎಂಜಾಯ್ ಮಾಡಿರಿ, ವಾಕಿಂಗ್ ಹೋಗ್ರಿ, ಈ ಥರ ಮಾಡ್ಕೋರಿ. ಸ್ವಿಮ್ಮಿಂಗ್ ಅದು ಇಳ್ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಇದು ಮುಖಕ್ಕೆ ಆಳವಾಗೈತಿ. ಈಗ ಇಂಪ್ರೂವ್ ಆಗತೈತಿ. ಈಗ ಸ್ವಿಮ್ಮಿಂಗು ಅಲೋ ಮಾಡಂಗೆ ಕಾಣಿಸ್ತೈತಿ, ಮುಂದೇನು ಮಾಡ್ತಾರೋ ಗೊತ್ತಿಲ್ಲ ಸರ್ಕಾರ. ಬೋಟಿಂಗ್ ಅದು ಬಿಡ್ಬೇಕು, ಬಟ್ ಬೋಟಿಂಗ್ ಯಾವಾಗ ಬಿಡ್ತಾರೋ ಏನಂತಾನೋ ಗೊತ್ತಿಲ್ಲ. ಆದಷ್ಟು ಅದು ಒಂದು ಆಗಲಿ ಅಂತ ಇಷ್ಟೆಲ್ಲ ಮಾಡ್ರೆ ಅಂದ್ರೆ ಬೋಟಿಂಗ್ ಮಾಡೇ ಮಾಡ್ತಾರೆ ಪಕ್ಕ. ಯಾಕಂತಂದ್ರೆ ನೋಡೋಕೆ ನಮಗೂ ಒಂಥರ ವಿಚಿತ್ರ ಹಾಗಂತಂತೇನಿಲ್ಲ, ಭಾಳ ಖುಷಿ ಪಡ್ತೇವೆ. ಯಾಕಂದ್ರೆ ಫುಲ್ ಒಂದು ಸರೌಂಡಿಂಗ್ ರೌಂಡ್ ನನಗೆ ದಮ್ಮ ಹತ್ತಾಕತೈತಿ. ಆ್ಯಕ್ಚುಲಿ ಎಷ್ಟೊತ್ತು ನಾನು ವಾಕಿಂಗ್ ಮಾಡತ್ತೆ, ಇನ್ನೂ ಮುಗಿಯವಲ್ದಿದೆ. ಆದಷ್ಟು ಬೋಟಿಂಗ್ ಬರಲಿ ಅಂತೇಳಿ ಕೇಳ್ಕೊತೇನೆ, ಸರ್ಕಾರಕ್ಕೆ ಮನವಿ ಮಾಡೋಣ, ಬೋಟಿಂಗ್ ಬರಲಿ. ಯಾಕಂದ್ರೆ ಚಲೋ ಆಕೈತೆ. ಯಾಕಂದ್ರೆ ನಾನು ಒಂದ್ಸರಿ ಏನಾರು ಬೋಟಿಂಗ್ ಏನೋ ಬಂತಂದ್ರೆ ಈ ಸ್ವಾಮಿ ವಿವೇಕಾನಂದ ಮೂರ್ತಿ ಕಡೆ ಹೋಗ್ಬೇಕನ್ನೋ ಭಾಳ ಆಸೆ ಐತೆ. ಸೊ ಅಲ್ಲಿ ಹೋಗಿ ಒಂದು ವಿಡಿಯೋ ಮಾಡ್ಬೇಕು ಭಾಳ ಆಸೆ ಐತೆ. ಆಲ್ಮೋಸ್ಟ್ ಅದು ಸಂಬಂಧ ಕಾಯತ್ತೆ, ನಾನು ವೇಟ್ ಮಾಡತ್ತೇನೆ. ನೀವು ಇದು ಮಾಡಿರಿ, ನೀವು ಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಮುಂದ್ಗಡೆ ಹೋಗೋದೈತಿ. ಸೊ ಈಗಾದರೂ ಕಾರಂಜಿ ಟೈಪ್ ನೀರು ಬಿಟ್ಟಾರ, ಎಷ್ಟು ಚಂದ ಕಾಣತ್ತೈತಿ ವ್ಯೂ ಎಲ್ಲ. ಸೊ ಹಾಗೆ ನೋಡ್ರಿ, ಇಲ್ಲಿ ಫ್ಲೈಟ್ ಈಗ ಹೊಂಟೈತಿ, ಕಾಣ್ತೈತೆ ಏನಿಲ್ಲ, ಹಾಂ, ಕಾಣತೈತಿ. ಓಕೆ, ಇಲ್ಲೇ ಏರ್ಪೋರ್ಟ್ ರೋಡ್ ಇಲ್ಲೇ ಮುಂದಾಕೈತಿ, ಭಾಳ ದೂರ ಆಗಂಗಿಲ್ಲ.
ಅದು ಹೈವೇ ಒಂಥರ ಇಲ್ಲಿಂದ ಹೈವೇ ಮಸ್ತ್ ಕಾಣ್ತೈತಿ. ಸೊ ಅಲ್ಲಿ ಲೈಟಿಂಗ್ ಗೀಟಿಂಗ್ ಎಲ್ಲ ರಾತ್ರಿ ಎಲ್ಲ ಮಸ್ತ್ ಕಾಣ್ತೈತಿ. ಯಾಕಂದ್ರೆ ಬಸ್ ಎಲ್ಲ ಹಿಂಗೆ ಅಡ್ಡಾಡೋ ಮುಂದೆ ವ್ಯೂಸ್ ಎಲ್ಲ ಮಸ್ತ್ ಕಾಣ್ತೈತಿ. ಚಿಗರಿ ಬಸ್ ಎಲ್ಲ ಹೋಗ್ತಾ ಇದಾವೆ. ಇದ್ರ ಬಗ್ಗೆ ಇನ್ನೂ ಒಂದು ಮಾತು ಹೇಳ್ಬೇಕಂತ ಅನ್ಸತೈತಿ. ಆ್ಯಕ್ಚುಲಿ ನಾ ಸಣ್ಣವಿದ್ದಾಗೆಲ್ಲ ಬರ್ತಿದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರ ಮ್ಯಾಲಿಂದ ಜಿಗಿತಿದ್ರು. ಹೌದಲ್ಲ, ಡೀಪ್ ಐತೆ, ಭಾಳ ಡೌನ್ ಐತೆ, ಭಾಳ ಭಾಳ ಡೌನ್ ಐತೆ. ಸೊ ಇದ್ರ ಮೇಲಿಂದ ಜಿಗಿತಿದ್ರೆ ಅದೇನೋ ನೀರಿನ ಟಾಕಿ ಐತದೆ. ಸೊ ನಾ ಅಂತೂ ಹೋಗಿಲ್ಲ ಒಂದ್ಸರಿ, ನಮ್ಮ ದೋಸ್ತರು ಹೋಗಿದ್ದೆ, ಅವ್ರಿಗೆ ಗೊತ್ತಲ್ಲ. ಆ್ಯಕ್ಚುಲಿ ಆಲ್ಮೋಸ್ಟ್ ಇಲ್ಲಿ ಎಲ್ಲ ಉಣ್ಕೊಳ್ಳೋ ಯಾರು ನೋಡಿ ನೋಡತ್ತೀರಿ, ಆಲ್ಮೋಸ್ಟ್ ಇದ್ರ ಬಗ್ಗೆ ಎಲ್ಲಾನು ಗೊತ್ತೈತೆ. ಸೊ ನನ್ನ ಬಗ್ಗೆ ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ಇದೊಂದು ನೀರಿನ ಟಾಕಿ ಐತೆ. ಇಲ್ಲಿಂದ ಎಲ್ಲರೂ ಜಿಗಿತಿದ್ರೆ ಮಸ್ತ್ ಜಿಗದ ಒಂದು ದೊಡ್ಡ ಇದೆ, ಮಸ್ತ್ ಮಜಾ ಮಾಡ್ತಿರಲ್ಲ ನಮ್ಮ ಹುಡುಗರೆಲ್ಲ. ನೀವು ಈ ಥರ ಅಕಸ್ಮಾತ್ ಈಗ ಏನು ಅಲವಿಲ್ಲ ಸ್ವಲ್ಪ, ಯಾಕಂದ್ರೆ ನೀರೆಲ್ಲ ಭಾಳ ಅಡೆ ಆಗ್ಯಾವ. ಆ ಥರ ಸ್ವಿಮ್ಮಿಂಗ್ ಮಾಡೋಕ್ಕದು ಲೈಕ್ ಆಗಂಗಿಲ್ಲ. ಓಕೆ, ಸೊ ಇದು ದಾರಿ ಇಲ್ಲಿಂದ ಫಸ್ಟ್ ಆ್ಯಕ್ಚುಲಿ ಉಣಕಲ್ ನೀರು ಹರಿತಿತ್ತೆ. ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲರೂ ವಿಡಿಯೋ ಆಗಲಿ ಟಿವಿ ಒಳಗಾಗಲಿ ನೋಡಿರ್ಬೋದು. ಇಲ್ಲಿಂದ ನೀರು ಹರಿದು ಹಾಕ್ತಿದ್ರೆ ಎಲ್ಲರೂ ವಿಡಿಯೋ ಸ್ಟೇಟಸ್ ಅದು. ಇದೆಲ್ಲ ನೋಡ್ರಿ, ಇಲ್ಲೆಲ್ಲ ತುಂಬಿಬಿಟ್ಟೈತೆ ಫುಲ್ಲ. ಇದು ತುಂಬ್ತಾ ನೀರು ಹಿಂಗೆಲ್ಲ ಹರಿತೈತೆ. ಸೊ ನಾವೆಲ್ಲ ಇದ್ರ ಮೇಲೆ ಅಡ್ಡಾಡ್ತಿದ್ವಿ. ನಮ್ಮ ಫ್ರೆಂಡ್ ಮನೆ ಇಲ್ಲಿತ್ತು. ಸೊ ನಾವೆಲ್ಲ ಇದ್ರ ಮೇಲೆ ಅಡ್ಡಾಡ್ತಿದ್ವಿ. ಇದು ನೀರು ಹರಿತಿರ್ತೈತಿ ಪೂರ ತುಂಬಿಂಗೆ. ಸೊ ಇಲ್ಲಿಂದನೇ ಸ್ವಿಮ್ಮಿಂಗ್ ಮಾಡೋದು ಇದ್ರಾಗ ಜಿಗಿತಿದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತೆ, ನಮ್ಮ ಹುಡುಗರಿಗೆ ಎಲ್ಲರಿಗೆ ಆಲ್ಮೋಸ್ಟ್ ನೋಡಿರ್ಬೋದು ನೀವು ಎಲ್ಲರೂ. ಇವಾಗ ಇದೆಲ್ಲ ಅಡ್ಡಾಡಬಾರ್ದು ಅಂತೇಳಿ ಇದನ್ನ ಬಂದ್ ಮಾಡಿ ಆ ಕಡೆಯಿಂದ ಅಡ್ಡಾಡಕ್ಕೆ ಟ್ರೈ ಮಾಡ್ಯಾರ, ಆ ಕಡೆಯಿಂದ ಅಡ್ಡಾಡಂತೇಳಿ. ಸೊ ಇಲ್ಲೇ ಐತೆ ನೀರು ಆಲ್ಮೋಸ್ಟ್ ನೋಡ್ರಿ. ಒಂದ್ಸರಿ ನಾನು ಕೈ ಟಚ್ ಮಾಡ್ತೀನಿ ಮಾಡ್ಬೇಕು. ಇಲ್ಲೇ ಎಲ್ಲ ಫುಲ್ ಒಂಥರ ಹಸಿರು ಹಸಿರು ಆಗ್ಬಿಟ್ಟೈತೆ ನೀರು, ಯಾಕೋ ಭಾಳ ಇದಾಗ್ಬಿಟ್ಟಾವ. ಆಲ್ಮೋಸ್ಟ್ ನೋಡ್ರಿ, ಎಲ್ಲ ಹಸಿರು ಹಸಿರು ಆಗ್ಬಿಟ್ಟಾವ ನೀರು. ಇಲ್ಲೇ ಐತಿ. ಹಿಂಗೆ ಜಿಗಿಬಿಟ್ರೆ ಮುಗಿದೋಗ್ತಾವ ವಾಪಸ್ ಸ್ವಿಮ್ಮಿಂಗ್. ನೀರು ಭಾಳ ಕೊಳೆ ಆಗ್ಯಾವ. ಸೊ ಆದಷ್ಟು ಇದನ್ನ ಕ್ಲೀನ್ ಮಾಡೋಕೆ ಸರ್ಕಾರ ಮನೆ ಮಾಡ ಎಲ್ಲರೂ ಭಾಳ ಟ್ರೈ ಮಾಡತ್ತಾರ. ಬಟ್ ಸರ್ಕಾರ ಅವ್ರ ಕಡೆಯಿಂದ ಏನು ಆಗತ್ತಿಲ್ಲ. ಬಟ್ ನೀರು ಹಂಗೆ ಹೊಲಸು ಆಗೇ ಆಗತೈತಿ. ಭಾಳ ಟ್ರೈ ಮಾಡ್ರ ಅದೇ ಜನಾನ ಮಾಡತ್ತಿದ್ದಲ್ಲ, ಅದನ್ನ ಇದನ್ನು ಬಂದು ನೀರಾಗ ಬಿಡೋದು, ಅದು ಹೂವು, ಫೋಟೋ, ಕಾಯಿ ಈ ಥರ ಬಿಡಾತ್ತಾರ. ಸೊ ಅದನ್ನೆಲ್ಲ ಕಡಿಮೆ ಮಾಡಿರಿ. ನಮ್ಮ ಊರ ಕೆರೆ ಚೆನ್ನಾಗಿ ಇಟ್ಕೊಳ್ಳೋಣ. ಒನ್ ಟೈಮ್ನಾಗ ಇದ್ರ ನೀರು ಕುಡ್ತಿದ್ರಂತ ಉಣಕಲ್ ಜನ ಹೇಳ್ತಾರೆ. ಸೊ ಈಗ ಅದಿಲ್ಲ. ಒನ್ ಟೈಮ್ ಅಂದ್ರೆ ನಮ್ಮ ಅಪ್ಪಾರದು ಸಣ್ಣವ್ರಿದ್ದಾಗ, ನಮ್ಮ ಅಪ್ಪಾರ ಅವ್ರ ಅಪ್ಪಾಜಿಯದು ಸಣ್ಣವ್ರದ್ದು ಇಲ್ಲಿ ನೀರು ಕುಡಿತಿದ್ರಂತ ಒಂದು ಹೇಳಿದ್ದ ಮಾತು. ಉಣಕಲ್ ಕೆರೆದು ನೀರು, ಉಣಕಲ್ ಕೆರೆ ಭಾಳ ಫೇಮಸ್. ಚೆಲ್ಲಿದ್ರೆ ಮತ್ತು ಏನು ರಾಡಿ ಆಗ್ಲಾರ್ದಂಗೆ ಇರ್ತೈತಿ, ಭಾಳ ನೀರು ರಾಡಿ ಆಕೈತಿ. ಇದನ್ನೆಲ್ಲ ಸ್ಟಾಪ್ ಮಾಡಿರಿ.
ಗುಡಿ ಕಡೆ ಮತ್ತು ಸ್ವಲ್ಪ ಮೀನಾಡಕ್ಕೆ ಕುಂತಾರ. ಸೊ ಜನ ಏನು ಅನ್ನೋದು ಸ್ವಲ್ಪ ಅಲ್ಲಿ ಇಲ್ಲಿ ಕೆರೆ ಕಡೆ ಹತ್ತ ಆಜು ಬಾಜು ಆಜು ಬಾಜು ಸ್ವಲ್ಪ ಹೊಲಸಾಟ ಮಾಡ್ತಾರೆ. ಅದನ್ನೆಲ್ಲ ಹೊಲಸಾಟ ಕಡಿಮೆ ಮಾಡ್ಬೇಕು, ಅಂದ್ರೆ ಸುರಕ್ಷಿತವಾಗಿರ್ತೈತಿ. ಅಷ್ಟೇ. ಈ ಗುಡಿ ಬಗ್ಗೆ ಎಲ್ಲರಿಗೂ ಗೊತ್ತೈತಿ, ಉಳವಿ ಚನ್ನಬಸವೇಶ್ವರ. ಆಲ್ಮೋಸ್ಟ್ ಇದೆ ಉಣಕಲ್ ಕೆರೆ ಒಳಗೈತಿ. ಎಲ್ಲರೂ ಇಲ್ಲಿ ಬಂದು ದರ್ಶನ ಅದು ಮಾಡ್ತಾರೆ. ಸೊ ಈ ಥರದ್ದು ಒಂದು ಮಾಡಿದ್ದಾರೆ. ಇದ್ರೊಳಗೆ ಹೊಸ ಹೊಸ ಗಿಡ ಅವು ಇವು ಗಿಡನ ಬೆಳ್ಸಾತಾರೆ, ನೋಡೋದಿಲ್ಲ. ಸೊ ನನ್ನಂತರೂ ಇಲ್ಲಿಗೆ ಪಯಣ ಮುಗ್ದಂಗೆ ಆಯ್ತು. ಸೊ ಪೂರ ಒಂದು ರೌಂಡ್ ಅಡ್ಡಾಡಿದೆ. ಪಾರಿವಾಳ ಹಾರಾತಿದ್ವು ಎಲ್ಲ ಮಸ್ತ್. ಈಗ ಅದು ಹೋಯ್ತು. ಬಟ್ ಈ ಥರ ಒಂದು ಕಾರಂಜಿ ನೋಡಕ್ಕೆ ಮಸ್ತ್. ಇದಕ್ಕೆಲ್ಲ ಲೈಟಿಂಗ್ ಐತಿ. ಸೊ ನೈಟ್ ಈವ್ನಿಂಗ್ ಭಾರಿ ಒಂದು ಭಾರಿ ಕಾಣ್ತೈತಿ. ಸೊ ಒಂದ್ಸಲ ನೈಟ್ ಒಂದ್ಸಲ ಹೋಗುವಾಗ ಈ ಕಡೆ ಯಾರು ನೋಡಿ ಹೋಗ್ರಿ, ಲೈಟಿಂಗ್ ಮಸ್ತ್ ಕಾಣ್ತದೆ ನೀರಿಗೆ. ಇಲ್ಲಿಗೆ ಮುಗೀತ ಪೂರ. ನನ್ನ ಗಾಡಿ ಅಂತೂ ರೆಡಿಯಾಗಿ ನಿಂತೈತಿಲ್ಲ, ಮನೆಗೆ ಹೋಗ್ಬೇಕು. ಹೊಟ್ಟೆ ಭಾಳ ಹಸಿತೈತಿ. ಒಂದು ತಾಸು ಮ್ಯಾಲ ಆತನ ಅಡ್ಡಾಡ ವಾಕಿಂಗ್ ಅಲ್ಲಿಂದ ಇಲ್ಲಿಂದ ಅಡ್ಡಾಡಕುಂತೆ. ಸೊ ನೋಡಿದ್ರಲ್ಲ ಉಣಕಲ್ ಕೆರೆ ಹೆಂಗೈತೆ ಅಂತೇಳಿ, ಏನೇ ಡೆವಲಪ್ ಮಾಡತ್ತಾರೆ ಹೆಂಗೈತೆ ಅಂತೇಳಿ. ಸೊ ಆದಷ್ಟು ಜನರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸ್ವಚ್ಛತೆ ಕಾಪಾಡಿ, ಸ್ವಚ್ಛತೆ ಕಾಪಾಡಿ, ಸ್ವಲ್ಪ ಗಲೀಜದು ಮಾಡಕ್ಕೆ ಹೋಗ್ಬೇಡ್ರಿ. ಚಲೋ ಐತೆ ಅಂದ್ರೆ ಜನ ಇನ್ನೂ ಬರ್ತಾರೆ, ನಮಗೂ ಒಂಥರ ಏನೋ ನೋಡಕ್ಕೆ ಇದಾಗ್ತೈತಿ. ಗಾಳಿ ಗೀಳಿ ವಾತಾವರಣ ಚಲೋ ಇರ್ತೈತಿ. ಮುಂಜಾನೆದು ಮಾರ್ನಿಂಗ್ ಅದು ವಾಕಿಂಗ್ ಅದು ಮಾಡ್ತಿರ್ತಾರೆ. ಎಲ್ಲರಿಗೂ ಒಂಥರ ಏನೋ ಒಂದು ಮನಸ್ಸಿಗೆ ಒಂದು ನೆಮ್ಮದಿ ಮತ್ತು ನಮ್ದು ಉಸಿರಾಡು ಗಾಳಿ ಗೀಳಿ ಎಲ್ಲ ಚಲೋ ಇರ್ತೈತಿ. ಸೊ ಯಾರು ಹಾಳು ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಚ್ಛತೆ ಕಾಪಾಡ್ರಿ, ಗಲೀಜದು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you guys, bye.